ನಮಸ್ಕಾರ. ಸೈನ್ಸ್ನಲ್ಲಿ ಈ Reactivity series ಅನ್ನೋದು ತುಂಬಾ ಮುಖ್ಯವಾದ ಒಂದು ಕಾನ್ಸೆಪ್ಟ್. ಆದರೆ ಇದನ್ನ ನೆನ್ಪಿಟ್ಕೊಳ್ಳೋದು ಇದೆಯಲ್ಲ, ಸ್ವಲ್ಪ ಕಷ್ಟ ಅಲ್ವಾ? ಬನ್ನಿ, ಅದಕ್ಕೊಂದು ಸೂಪರ್ ಟ್ರಿಕ್ ಇದೆ, ನೋಡೋಣ. ಅಬ್ಬಾ, ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಶಿಯಂ ಹೀಗೆ ಒಂದಾದ್ಮೇಲೆ ಒಂದು ಸರಿಯಾದ ಆರ್ಡರ್ನಲ್ಲಿ ನೆನ್ಪಿಟ್ಕೊಳ್ಳೋದು ಅಂದ್ರೆ ಸುಮ್ಮನೆನಾ? ನಿಜ ಹೇಳ್ಬೇಕಂದ್ರೆ ಇದು ಎಷ್ಟೋ ಜನಕ್ಕೆ ಒಂದು ದೊಡ್ಡ ತಲೆನೋವು, ಹೌದಲ್ವಾ? ಆದರೆ ಇನ್ಮುಂದೆ ಆ ಚಿಂತೆ ಬೇಡ. ಯಾಕೆಂದ್ರೆ ಸುಮ್ಮನೆ ಬಾಯ್ಪಾಠ ಮಾಡಿ ತಲೆ ಕೆಡಿಸ್ಕೊಳ್ಳೋ ಬದಲು ಒಂದು ಸಿಂಪಲ್ ಮಜಾದ ಕಥೆ ಕೇಳೋಣ. ಆ ಕಥೆಯಲ್ಲೇ ಇಡೀ ಸೀರೀಸ್ ಅಡಗಿದೆ. ನೋಡೋಣ ಬನ್ನಿ. ಸರಿ, ಹಾಗಾದ್ರೆ ಕಥೆ ಶುರು ಮಾಡೋಣ. ಒಂದು ವಿಷಯ, ಈ ಕಥೆಯ ಪ್ರತಿಯೊಂದು ಪದವನ್ನು ಸ್ವಲ್ಪ ಗಮನವಿಟ್ಟು ಕೇಳಿ, ಯಾಕಂದ್ರೆ ಅಲ್ಲೇ ಇದೆ ಸೀಕ್ರೆಟ್. ಓಕೆ, ಕತೆ ಹೀಗಿದೆ. ಒಂದು ದಿನ ಕನ್ನಡಿಗನಾದ ನಾನು ಒಂದು ಕೆಮಿಕಲ್ ಎಕ್ಸ್ಪೆರಿಮೆಂಟ್ ಮಾಡೋಕಂತ ಕಾಲ್ ಮಾಡಿದೆ.
ಹಾಗೆ ಕಾಲ್ ಮಾಡಿದಾಗ ಅಲ್ಲಿ ನನ್ನ ಜೊತೆ ಸೇರಕ್ಕೆ ಜಿಂಕ್ ಮತ್ತೆ ಕಬ್ಬಿಣ ಕೂಡ ರೆಡಿ ಆಗಿದ್ವು.
ಸರಿ, ಅಲ್ಲಿದ್ದ ವಸ್ತುಗಳನ್ನೆಲ್ಲ ತಗೊಂಡು ಒಂದು ಪಾಟ್ ಒಳಗೆ ಹಾಕಿದ್ವಿ. ಹಾಕಿದ ತಕ್ಷಣ ಏನಾಯ್ತು ಗೊತ್ತಾ? ಪಳಪಳ ಅಂತ ಹೊಳಿತಾ ಇತ್ತು. ಅದನ್ನೇ ನೋಡಿದ ತಕ್ಷಣ ಸಹಜವಾಗಿಯೇ ತಲೆಯಲ್ಲಿ ಒಂದು ಪ್ರಶ್ನೆ ಬಂತು. ಅದೇನಂದ್ರೆ, ಏನಿದು, ಯಾಕೆ ಹೀಗೆ ಹೊಳಿತಾ ಇದೆ ಅಂತ. ಆಗ ಅಲ್ಲಿದ್ದ ಗುರುಗಳು ಒಂದು ಉತ್ತರ ಕೊಟ್ರು. ಇದಕ್ಕೆ ಕಾರಣನೇ ನಮ್ಮ Reactivity series. ನೋಡಿ, ಇಲ್ಲೇ ನಮ್ಮ ಕತೆ ಸೈನ್ಸ್ಗೆ ಕನೆಕ್ಟ್ ಆಗೋದು. ಅದನ್ನ ಕೇಳಿ ಕ್ಯೂರಿಯಾಸಿಟಿ ಇನ್ನಷ್ಟು ಜಾಸ್ತಿ ಆಯಿತು. ತಕ್ಷಣ ಕೇಳಿದೆ, ಹಾಗಾದ್ರೆ ಬೆಳ್ಳಿ ಮತ್ತೆ ಬಂಗಾರದ ಕಥೆ ಏನು ಅಂತ. ಅಷ್ಟೇ, ನಮ್ಮ ಕತೆ ಇಲ್ಲಿಗೆ ಮುಗೀತು. ಸರಿ, ಕಥೆ ಅಂತೂ ಮುಗೀತು. ಆದ್ರೆ ಇದರ ಹಿಂದಿರೋ ರಹಸ್ಯ ಏನು? ಬನ್ನಿ, ಈಗ ಆ ಕಥೆಯ ಪ್ರತಿಯೊಂದು ಪದದ ಹಿಂದಿರುವ ಆ ಸೀಕ್ರೆಟ್ ಅನ್ನ ನೋಡೋಣ. ಇಲ್ಲೇ ನೋಡಿ ಮ್ಯಾಜಿಕ್ ಇರೋದು. ನಮ್ಮ ಕಥೆಯ ಒಂದೊಂದು ಪದಕ್ಕೂ ಒಂದೊಂದು ಎಲಿಮೆಂಟ್ಗೂ ಲಿಂಕ್ ಇದೆ. ಕನ್ನಡಿಗನಾದ ಅಂದ್ರೆ ಕೆ ಪೊಟ್ಯಾಷಿಯಂ, ನಾನು ಅಂದ್ರೆ Na sodium, ಕಾಲ್ ಮಾಡ್ದೆ ಅಂದ್ವಲ್ಲ ಅದು Ca calcium, ಮಾಡಿದಾಗ ಅನ್ನೋದ್ರಲ್ಲಿ Mg magnesium ಇದೆ, ಅಲ್ಲಿ ಅಂದ್ರೆ Al aluminium, zinc ಮತ್ತೆ ಕಬ್ಬಿಣ ಅವು ಹಾಗೇ ಇವೆ, ಪಾಟ್ ಒಳಗೆ ಅಂದ್ರೆ Pb ಅಂದ್ರೆ ಲೆಡ್, ಹೊಳೆಯುತ್ತಿತ್ತು ಅಂದ್ರೆ H hydrogen, curiosity ಅನ್ನೋದು Cu ಅಂದ್ರೆ ಕಾಪರ್, ಹೆಚ್ಚಾಗಿ ಕೇಳಿದೆ ಅನ್ನೋದ್ರಲ್ಲಿ Hg ಇದೆ ಮರ್ಕ್ಯುರಿ, ಇನ್ನು ಕೊನೆಗೆ ಬೆಳ್ಳಿ ಅಂದ್ರೆ ಸಿಲ್ವರ್ ಅಂದ್ರೆ Ag, ಬಂಗಾರ ಅಂದ್ರೆ ಗೋಲ್ಡ್ ಅಂದ್ರೆ Au. <laughs> ನೋಡಿದ್ರೆ ಎಷ್ಟು ಸಿಂಪಲ್, ಇಡೀ ಸೀರೀಸ್ ಈಗ ನಮ್ಮ ಕಥೆಯಲ್ಲೇ ಇದೆ. ಹೀಗೆ ಕಷ್ಟ ಅನ್ಕೊಂಡಿದ್ದ ಒಂದು ಸೈನ್ಸ್ ಲಿಸ್ಟ್ ಈಗ ಒಂದು ಸಿಂಪಲ್ ಕಥೆಯಿಂದ ಎಷ್ಟು ಸುಲಭವಾಗಿ ನೆನ್ಪಿಟ್ಕೊಳ್ಳುವಂಥ ಟೂಲಾಗಿ ಬದಲಾಗಿದೆ. ಕಲಿಕೆ ಅಂದ್ರೆ ಹೀಗೂ ಇರ್ಬೋದು ಅಲ್ವಾ? ಸೊ ನಾವು ಶುರು ಮಾಡಿದ್ದು ಎಲ್ಲಿಂದ? ನೆನಪಿಟ್ಕೊಳ್ಳೋಕೆ ಕಷ್ಟ ಆಗ್ತಿದ್ದ ಒಂದು ಸೈಂಟಿಫಿಕ್ ಲಿಸ್ಟ್ನಿಂದ. ಅದಕ್ಕೆ ನಾವು ಬಳಸಿದ್ದು ಒಂದು ಸಿಂಪಲ್ ಮಜವಾದ ಕಥೆಯನ್ನ. ಅದರ ರಿಸಲ್ಟ್ ಏನು? ಈಗ ಆ ಲಿಸ್ಟನ್ನು ನೆನ್ಪಿಟ್ಕೊಳ್ಳೋದು ತುಂಬಾನೇ ಸುಲಭ. ಇದು ಕ್ರಿಯೇಟಿವ್ ಆಗಿ ಕಲಿಯೋದ್ರಲ್ಲಿರೋ ಪವರನ್ನ ಚೆನ್ನಾಗಿ ತೋರಿಸುತ್ತೆ.
ಹಾಗಾಗಿ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ನಾವು ಸರಿಯಾದ ರೀತಿ ಯೋಚನೆ ಮಾಡಿದ್ರೆ ಸೈನ್ಸ್ ಅಷ್ಟೇ ಅಲ್ಲ, ಯಾವುದೇ ಸಬ್ಜೆಕ್ಟ್ ಆದರೂ ಅದು ನಿಜವಾಗ್ಲೂ ಸುಲಭನೇ. ಹೋಗ್ತಾ ಹೋಗ್ತಾ ಒಂದು ಪ್ರಶ್ನೆ: ಸೈನ್ಸ್ನಲ್ಲಿ ಇನ್ಯಾವ ಟಾಪಿಕನ್ನ ಇದೇ ಥರ ಒಂದು ಕತೆ ಹೇಳಿ ಸುಲಭ ಮಾಡಬಹುದು ಅಂತ ಅನ್ಸುತ್ತೆ? ಸ್ವಲ್ಪ ಯೋಚನೆ ಮಾಡಿ ನೋಡಿ.